ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿಗಳ ಚುನಾವಣೆ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಅನ್ಯಾಯ ಆಗಿದೆ ಅದು ಯಾಕಂತಂದ್ರೆ ಕೆಲವ್ರಿಗೆಲ್ಲ ಫಸ್ಟ್ ರ್ಯಾಂಕು ಹುಟ್ಟುವಾಗ ದೊಡ್ಡ ಅನ್ಯಾಯ ಆಗಿದೆ ಸೊ ಕೆಲವು ಪಾಪ ಅಭ್ಯಾಸ ಮಾಡಿ ಪಡೆದಂತ ವಿದ್ಯಾರ್ಥಿಗಳಿಗೆಲ್ಲ ಅನ್ಯಾಯ ಆಗಿದೆ ನಾನು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ರಿಯಾಕ್ಟ್ ಮಾಡಿದ್ದೀನಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು ಮರುಪರೀಕ್ಷೆ ಮಾಡಬೇಕು ಅಂತ ಹೇಳಿದ್ವಿ ಹೌದೌದು ರಿಎಕ್ಸಾಮಿನೇಷನ್ ಆಗಲೇಬೇಕು ಹಾಂ ನೀಟು ಎನ್ ಟಿ ಎ ಇದೆಯಲ್ಲ ಅವರು ಭಾಳ ನ್ಯಾಯ ಸರಿಯಾಗಿ ಮಾಡಿಲ್ಲ ಅವರು ಅದರಿಂದ ಪಾಪ ವಿದ್ಯಾರ್ಥಿಗಳಿಗೆ ನ್ಯಾಯ ಆಗ್ತದೆ ರೇಸ್ ಮಾರ್ಕ್ಸ್ ಮಾಡಿದ್ದಾರೆ ಮಾರ್ಕ್ಸ್ ಕೊಟ್ಟು ಯಾರು ಪಾಸ್ ಮಾಡಬಾರ್ದು ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡೋದು ಇದೆಯಲ್ಲ ಇಟ್ಸ್ ಬ್ಯಾಡ್ ಪ್ರಾಕ್ಟೀಸ್ ಅದು ಮಾಡೂಡುದು ಹಾಂ ಕೊಟ್ಟಲ್ಲ ಆಯ್ತಲ್ಲ ಇನ್ನು ಉಳಿದಿರೋದಕ್ಕೆಲ್ಲರೂ ಕೊಟ್ಟು ಕೊಡ್ತಾ ಇದ್ದೀವಿ ನಾವೆಲ್ಲರಿಗೂ ಸರ್ ಸೌತ್ ಇಂಡಿಯಾದಲ್ಲಿ ಏಳು ಜನ ಮಿನಿಸ್ಟರ್ಸ್ ಆಗಿದ್ದಾರೆ ಎಂಟು ಜನ ಮಿನಿಸ್ಟರ್ಸ್ ಆಗಿದ್ದಾರೆ ಇಂಡಿಯಾದಲ್ಲಿ ಎಕ್ಸ್ಪೆಂಡ್ ಮಾಡೋದಕ್ಕೆ ಏನಾದರೂ ಈ ತರದೊಂದು ಪ್ರಯತ್ನ ಮಾಡ್ತಾರೆ ಸರ್ ಜೆ ಮೋದಿ ಅವರು ಏನು ಮಾಡಿದ್ರು ಕೂಡ ಸೌತ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದಲ್ಲಿ ಬಿಜೆಪಿನ ಬೆಂಬಲಿಸಲ್ಲ ಯಾಕಂತಂದ್ರೆ ಅದು ಆರ್ಎಸ್ಎಸ್ ಆರ್ ಎಸ್ ಎಸ್ ಬೇಸಿರ್ತಕ್ಕಂಥ ಪಾಲ್ಗೆ ಆರ್ ಎಸ್ ಎಸ್ನ ಮುಖವಾಡ ರಾಜಕೀಯ ಮುಖವಾಡ ಹಾಗಾಗಿ ಸೌತ್ ಇಂಡಿಯಾದವರು ಯಾರು ಸಪೋರ್ಟ್ ಮಾಡಿದ್ರು ಈ ಸಾರಿ ಉತ್ತರದಲ್ಲೂ ಕೂಡ ಉತ್ತರ ಪ್ರದೇಶ ಮತ್ತು ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನೆಡೆ ಆಗಿದೆ ಅವರಿಗೆ ಸೊ ಇವತ್ತು ನೋಡಿ ಒಬ್ಬ ಆರ್ ಎಸ್ ಎಸ್ನವ್ರು ಹೇಳಿದ್ದಾರೆ ಅಹಂಕಾರ ಇದ್ದರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಆದ್ರೂ ಅಷ್ಟೊಂದು ಇವತ್ತು ರಾಯ್ಗೆ ಅರೆಸ್ಟ್ ಮಾಡಿ ಅಂತ ಸರ್ ಯಾವುದೋ ಒಂದು ಸ್ಟೇಟ್ಮೆಂಟ್ ಹೇಳಿದ್ರು ಇಂಡಿಟಿಕ್ ಪಾಲಿಟಿಕ್ಸ್ ಮಾಡೋದೇ ಅದ್ರ ಅವರ ಕೆಲಸ ನನ್ನ ಮೇಲೆ ಡಿ ಕೆ ಶಿವಕುಮಾರ್ ಮೇಲೆ ರಾಹುಲ್ ಗಾಂಧಿ ಮೇಲೆ ಕೇಸ್ ಕೆಸರು ಏನಂತ ಕರೆಯೋದು ರಾಹುಲ್ ಗಾಂಧಿ ಅವ್ರ ಮೆಂಬರ್ಶಿಪ್ನೆ ರದ್ದುಗೊಳಿಸಿದ್ರು ಅದಕ್ಕೆ ಏನಂತ ಕರೆಯೋದು ಕರೆಯದ್ರಿ ಈಗ ಅಗರ್ವಾ ಅಗರ್ವಾಲ್ ಯಾರು ಡೆಲ್ಲಿ ಮುಖ್ಯಮಂತ್ರಿ ಜೈಲಿಗೆ ಕಳಿಸ್ಬಿಟ್ರು ಏನಂತ ಅದೇನಾದ್ರೆ ದ್ವೇಷದ ರಾಜಕಾರಣ ಅಂತ ಕರೀಬೇಕು ಇಲ್ಲ ಪ್ರೀತಿ ರಾಜಕಾರಣ ಅಂತ ಶೇಡನ್ ರಾಜಕಾರಣ ಮಾಡವರು ಅವರು ಯಾವತ್ತೂ ಕೂಡ ಶೇಡನ್ ರಾಜಕಾರಣ ಮಾಡಲ್ಲ ಏನ್ ಪೈಪೋಟಿ ಆ ಥರ ಅಂತಂದ್ರೆ ಏನು ನಾನು ಹೇಳದದು ಪುನಃ ನಿನ್ನೆ ಹೇಳಿದ್ದೀನಿ ಮತ್ತೆ ಕೇಳ್ತಾ ಇದೆ ಅದೇ ಪ್ರಶ್ನೆ ನಾನು ಇದು ನಿನ್ನೆ ಹೇಳಿದ್ದೀನಿ ನಾನು ಏನಂತ ಹೇಳಿದೆ ವಿ ಆರ್ ನಾಟ್ ಗೋಯಿಂಗ್ ಟು ಡೂ ಇಂಡಿಕ್ಟಿವ್ ಪಾಲಿಟಿಕ್ಸ್ ಅದಾಯ್ತಾ ಇಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋ ನಾವು ಮಾ ಇವತ್ತಿನವ್ರಿಗೆ ಮಾಡಿಲ್ಲ ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ ಇವತ್ತಿನವರಿಗೆ ಯಾರ ಮೇಲೂ ಕೂಡ ವಿದ್ಯುತ್ ಪಾಲಿಟಿಕ್ಸ್ ಮಾಡಿಲ್ಲ ಅದು ಪಿಯವರ ಕೆಲಸ ಸರ್ ಇದು ಎಸ್ ಸಿ ಎಸ್ ಟಿ ಸಿ ಮಕ್ಕಳಿಗೆ ಅರವತ್ತು ಪರ್ಸೆಂಟ್ಗೆ ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತಾ ಇದೆ ಸರ್ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಇದೆ ಆರು ಲಕ್ಷ ರೂಪಾಯಿ ಇನ್ಕಮ್ ಹಾಕ್ತಿದ್ದಾರೆ ಸರ್ ಸೀಲಿಂಗ್ ಲಿಮಿಟ್ ಇದರಿಂದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ